ನಮಸ್ಕಾರ, ಮಾರ್ನಿಂಗ್ ಬೈಟ್ಸ್ಗೆ ಸ್ವಾಗತ. ಇವತ್ತಿನ ವಿಷಯ ಆನ್ಲೈನ್ ಲೋನ್. ಆನ್ಲೈನಲ್ಲಿ ತಕ್ಷಣಕ್ಕೆ ಲೋನ್ ಕೊಡ್ತಾರೆ ನಿಮಗೆ. ಒಂದು ಆ್ಯಪ್ ಡೌನ್ ಮಾಡಿಬಿಟ್ಟು ನೀವು KYC know your certificates ಅಂತ ಹೇಳ್ತಾರಲ್ಲ, ಅದನ್ನು ದಾಖಲೆ ಮಾಡಿದ ತಕ್ಷಣ ನಿಮ್ಮ ಅಕೌಂಟಿಗೆ ನಿಮ್ಮ ಎಲಿಜಿಬಿಲಿಟಿ ನೋಡಿ ಸಾಲ ಬರುತ್ತೆ. ಇನ್ನೊಂದು ಆನ್ಲೈನ್ ಗೇಮ್ಸ್, ಸ್ಕಿಲ್ ಗೇಮ್ಸನ್ನು ಪರ್ಮಿಷನಲ್ಲಿ ನಡೀತಾ ಇರುವಂಥದ್ದು. ಅದರಲ್ಲಿ ಜಂಗ್ಲಿ ರಮ್ಮಿ ಫೇಮಸ್ ಇದೆ, ರೋಲೆಟ್ ಇದೆ. ಇದಕ್ಕೆಲ್ಲ ರೂಪದರ್ಶಿಗಳಾಗಿ ನಿಮಗೆಲ್ಲ ಅದನ್ನು ಪ್ರೋತ್ಸಾಹ ಕೊಡುವಂಥವ್ರು ನಮ್ಮ ಖ್ಯಾತ ಸಿನಿಮಾ ನಟರುಗಳು, ಕ್ರೀಡಾಪಟುಗಳು ನಾವು ಇದು ಮಾಡ್ತಾ ಇದ್ದಾರೆ. ಮತ್ತು ಜಾಹೀರಾತುಗಳು, ಪತ್ರಿಕೆಗಳು, ಸಾಮಾಜಿಕ ಇದರಲ್ಲೆಲ್ಲ ಇದೆ. ಇದು ಇವತ್ತಿನ ಟ್ರೆಂಡ್. ಇದಕ್ಕೆ ಯಾರು ಗುರಿ ಅಂತ ಹೇಳಿದರೆ, ಯಾರ್ಯಾರು ಸ್ಮಾರ್ಟ್ ಫೋನ್ ಇಟ್ಕೊಂಡಿದ್ದೀರಿ ನೀವೇ ಅವರಿಗೆ ಗಿರಾಕಿಗಳು. ಅದು ಏನಾಗಿದೆ ಈಗ ಅಂತ ಹೇಳಿದರೆ, ಅದರಿಂದ ಸಾವಿರಾರು ಮಕ್ಕಳು ಹತಾಶರಾಗ್ತಾ ಇದ್ದಾರೆ, ಮೈಂಡ್ ಅಪ್ಸೆಟ್ ಆಗ್ತಾಯಿದೆ, ತಾಳ್ಕೊಳ್ಳಿಕ್ಕೆ ಆಗದಿತ್ತಂಥವ್ರು ಆತ್ಮಹತ್ಯೆ ಮಾಡ್ಕೊತಿದ್ದಾರೆ. ಇತ್ತೀಚೆಗೆ ಮೊನ್ನೆ 31ನೇ ತಾರೀಕು ತೀರ್ಥಹಳ್ಳಿಯ ಒಬ್ಬ ಯುವಕ, ತುಂಗಾ ಕಾಲೇಜಿನ ವಿದ್ಯಾರ್ಥಿ, ಆ ವಿದ್ಯಾರ್ಥಿ ಪ್ರತಿಭಾವಂತ ವಿದ್ಯಾರ್ಥಿ ಕೂಡ, ಅವರು ಈ ವರ್ಷ ರ್ಯಾಂಕ್ ಬರ್ಬೋದು ಅನ್ನೋ ಕೂಡ ನಿರೀಕ್ಷೆ ಪೋಷಕರಿಗೆ ಮತ್ತು ಅವರ ಶಾಲೆಗೆ ಕೂಡ ಇತ್ತು. ಅವರ ಕಾಲೇಜಿನಲ್ಲೆಲ್ಲ ಸಹಪಾಠಿಗಳು ಅವನು ಭಾಳ ಬುದ್ಧಿವಂತ ಹುಡುಗ ಅಂತ. ಆದರೆ ಏನಾಗಿದೆ ಅಂತ ಹೇಳಿದರೆ, 31ನೇ ತಾರೀಕು ಇದ್ದಕ್ಕಿದ್ದಂಗೆ ಅವರೊಂದು ತಮ್ಮ ಸ್ಟೇಟಸಲ್ಲಿ ಹಾಕಿದ್ದಾರೆ, ನನಗೆ ಕ್ಷಮಿಸಿ ಅವರ ಕುಟುಂಬದವರಿಗೆ, ನಾನು ಯಾವುದೋ ಒಂದು ನನ್ನ ಪರೀಕ್ಷೆ ಎಲ್ಲ ಮುಗಿದಿದೆ, ಮುಗಿತಾ ಇದೆ, ಈ ವರ್ಷ ಬರ್ತಾಯಿದ್ದೆ ನಾನು, ಆದರೆ ನಾನು ನಿಮಗೆಲ್ಲ ನಿರಾಶೆ ಮಾಡಿ ಇಹಲೋಕ ತ್ಯಜಿಸ್ತಾ ಇದ್ದೀನಿ ಅನ್ನುವಂಥ ಮಾತುಗಳನ್ನು ಬರೆದಿದ್ದಾರೆ. ಜೊತೆಗೆ ತುಂಗಾ ಸೇತುವೆ ಹತ್ರ ಅವರ ಬೈಕನ್ನು ಇಟ್ಟು ಅವರು ನದಿಗೆ ಹಾರಿದ್ದಾರೆ ಅಂತ ಸುದ್ದಿ ಆಯಿತು. ಅವರ ಹೆಸರು ಜೈದೀಪ್ ಅಂತ, 24 ವರ್ಷ. ಆಮೇಲೆ ಅಲ್ಲಿ ಮೀಡಿಯಾದಲ್ಲಿ ಹೆಚ್ಚು ಪ್ರಚಾರ ಆಗಿದ್ದು ಯಾವ ಕಾರಣದಿಂದ ಅವ್ರ ಜೀವ ತಕ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ಬರೆದಿದ್ದಾರೆ. ಅವ್ರು ಯಾವುದೋ ಒಂದು ಆನ್ಲೈನ್ ಲೋನು ಇನ್ನೊಂದೇನೋ ಪರ್ಪಸ್ಸಿಗೆ ನಾನು ಸುಮಾರು 90,000 ಗೆಳೆಯರ ಹತ್ರ ಎಲ್ಲ ಕೇಳಿದೆ, ಗೂಗಲ್ ಪೇ ಎಲ್ಲ ಮಾಡಿದರು. ಅದರಲ್ಲಿ ನಾನು ಯಾಕೆ ಆ ಬುದ್ಧಿಗೆ ಹೋದೆ ಗೊತ್ತಿಲ್ಲ. 2 ದಿನದಿಂದ ಎಲ್ಲ ಕಳ್ಕೊಂಡಿದ್ದೀನಿ. ನಾನು ಯಾರಿಗೂ ಮುಖ ತೋರ್ಸಂಗಿಲ್ಲ. ಆದರೆ ಅವ್ರು ಯಾರು ಹಣ ಈಗಲೇ ಕೊಡಬೇಕಂತ ಹೇಳೋರಲ್ಲ. ಆದರೂ ನನಗೆ ಈ ಜೀವನ ಬೇಡ ಅನಿಸಿದೆ, ನಾನು ತಪ್ಪು ಮಾಡಿದೆ ಅನ್ನೋದನ್ನು ಅವರು ಸ್ಟೇಟಸಲ್ಲಿ ಹಾಕಿದ್ದಾರೆ. ಅದ್ರ ಜೊತೆಯಲ್ಲಿ ತನ್ನ ಸಾವಿನ ನಂತರ ಕುಟುಂಬದವರು, ಊರವರು, ಗೆಳೆಯರು ಏನೋ ಲವ್ ಅಫೇರ್ ಇದ್ದ ಇಂಥದ್ದೇನೋ ಒಂದು ಭಾವನೆಗಳು ಬರುತ್ತೆ. ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡ್ಕೊಂಡಾಗ ಲವ್ ಡಿಸಪಾಯಿಂಟ್ ಅಂತ ಹೇಳ್ತಾರೆ. ಹಾಗಾಗಬಾರ್ದು ಅನ್ನೋ ಕಾರಣಕ್ಕೆ ನನ್ನ ಗೆಳೆಯರೆಲ್ಲ ಬೇಕಾದಷ್ಟು ಲವ್ ಅಫೇರ್ಗಳಿದೆ, ಅದು ನನಗಿಲ್ಲ ಅನ್ನೋದು ನನಗೊಂದು ಕೊರತೆ ಅಂತ ಅನಿಸಿದೆ. ಮತ್ತು ನಾನು ಇಷ್ಟಪಟ್ಟಿದ್ದೆ, ಅದು ಒನ್ ವೇ ಲವ್ ಆಗಿತ್ತು, ಅವಳು ಇಷ್ಟಪಟ್ಟಿದ್ದೆ ಅನ್ನೋದು ಕೂಡ ಬರೆದಿದ್ದಾರೆ. ಮಾಧ್ಯಮಗಳು ನಿಜ ಕಾರಣನ ಗ್ರಹಿಸಲಿಕ್ಕೆ ವಿಫಲವಾಗಿ ಅವರೆಲ್ಲರೂ ಬರೆದಿದ್ದು ಲವರ್ ಸಿಗಲಿಲ್ಲ ಅಂತ ಆತ್ಮಹತ್ಯೆ ಮಾಡಿಕೊಂಡ ಅಂತ. ಈಗ ನಿನ್ನೆ ಅವರ ಮೃತ ಶವ ಸಿಕ್ತು. ಆ ಕ್ಷೇತ್ರದ ಹಾಲಿ ಶಾಸಕರು, ಮಾಜಿ ಗೃಹ ಮಂತ್ರಿಗಳಾದಂಥ ಆರಗ ಜ್ಞಾನೇಂದ್ರ ಒಂದು ಕಾಳಜಿ ಹೇಳಿಕೆ ಕೊಟ್ಟರು. ಈ ಆನ್ಲೈನ್ ಲೋನು ಜುಗಾರಿಗೆ ಜಯದೀಪನ ಸಾವೇ ಕೊನೆ ಆಗಲಿ ಅನ್ನುವಂಥ ಕಾಳಜಿ ಕೊಟ್ಟು, ಅಂದರೆ ಇನ್ನು ಮುಂದೆ ಇಂಥದ್ದು ಆಗಬಾರ್ದು ಅನ್ನುವಂಥದ್ದು ಎಚ್ಚರಿಕೆ ಮಾತನ್ನು ಅವರು ಹೇಳಿದ್ದಾರೆ. ನಮ್ಮೂರಿನಲ್ಲಿ ಒಬ್ಬ ಹುಡುಗ ACP work ಮಾಡ್ತಿದ್ದ. ಅಲ್ಯೂಮಿನಿಯಮ್ಮು ಫ್ರೇಮ್ಗಳು ವರ್ಕು, ಗ್ಲಾಸ್ ವರ್ಕ್ ಎಲ್ಲ ಭಾಳ ಚೆನ್ನಾಗಿ ಮಾಡ್ತಿದ್ದ. ಅವ್ರ ತಂದೆ ನನ್ನ ಗೆಳೆಯರು, ನಮ್ಮ ದೇವಸ್ಥಾನದ ರಥಶಿಲ್ಪಿಗಳು. ಈ ಹುಡುಗ ಬುದ್ಧಿವಂತ ಇದ್ದ, ಕೆಲಸ ಚೆನ್ನಾಗಿ ಮಾಡ್ತಿದ್ದ. ಅವನು ಹೊಗಳಿ ನಾನು ಬರೆದಿದ್ದೆ. ಒಂದಿನ ಬಂದ, ಕೆಲಸ ಇದೆಯಾ ಅಂದ. ಕಲ್ಯಾಣ ಮಂಟಪದಲ್ಲಿ ಸ್ವಲ್ಪ ಕೆಲಸ ಇತ್ತು, ನನಗೆಲ್ಲ ಕೊಟ್ಟೆ ಕೆಲಸ ಎಲ್ಲ ಮೆಜರ್ಮೆಂಟ್ ಮಾಡ್ದ. ಮತ್ತು ಸಂಜೆ ಬಂದ, ಅದು ಮೆಟೀರಿಯಲ್ ತಂದುಬಿಡ್ತೀನಿ, ಅಮೌಂಟ್ ಕೊಟ್ಬಿಟ್ರಿ. ನೀನು ಶಿವಮೊಗ್ಗ ಹೋಗಪ್ಪ, ಯಾವ ಹೋಗುತ್ತೆ ನಾಳೆ, ನಾಳೆ ಹೋಗಿ ಅಲ್ಲಿಂದ ಮಾಡೋದು ಗೂಗಲ್ ಪೇ ಮಾಡ್ತೀನಿ. ಇಲ್ಲ ಇಲ್ಲ ಕ್ಯಾಶ್ ಕೊಟ್ಬಿಡಿ, ನಾನು ಈಗಲೇ ಹೋಗೋದಿದೆ.
ಕೊಟ್ಟೆ. ಆಮೇಲೆ ಒಂದು ನಾಪತ್ತೆ. ಆಮೇಲೆ ಒಂದು ಕತೆ ನೋಡಿದರೆ ಜಂಗ್ಲಿ ರಮ್ಮಿ ಅಡಿಕ್ಟ್ ಆಗಿದ್ದಾರೆ. ಹಾಗಾಗಿ ಅವ್ನು ದುಡ್ದಿದ್ದೆಲ್ಲ ಖಾಲಿ ಮಾಡ್ಕೊಂಡು ಖಾಲಿ ಮಾಡಿಕೊಂಡು ಅವನ ಕೆಲಸದ ಕೌಶಲ್ಯತೆಗಿಂತ ಸಾಲ ಪಡೆಯೋ ಕೌಶಲ್ಯತೆಯಿದ್ದಾನೆ. ಮುಂದೆ ಹೆಂಗೆ ಮಾಡ್ಕೊಂಡ ಗೊತ್ತಿಲ್ಲ. ಇನ್ನು ರಿಪ್ಪನ್ಪೇಟೆಯ ಭಾರತೀಯ ಸೈನ್ಯದ ಯೋಧ ತನ್ನ AK-47 ಆತ್ಮಹತ್ಯೆ ಮಾಡಿಕೊಂಡ ಅಂತ ಒಂದು ಸುದ್ದಿ ಆಗಿದೆ. ನಂತರ ತಿಳ್ಕೊಂಡಿದ್ದು ಅವರು ಕೂಡ ಸುಮಾರು 10-15 ಲಕ್ಷ ಸಾಲ ಮಾಡ್ಕೊಂಡಿದ್ರು ಆನ್ಲೈನಲ್ಲಿ. ಆಮೇಲೆ ಅದನ್ನು ಈ ಸ್ಕಿಲ್ ಗೇಮ್ ಅಂತ ಏನು ಹೇಳ್ತೀರಿ, ಜಂಗ್ಲಿ ರಮ್ಮಿ, ರಾಲೆಟ್ ಇಂಥದಕ್ಕೂ ಆಡಿದ್ರು ಅಂತ ಸುದ್ದಿ. ಇನ್ನು ನಮ್ಮೂರಲ್ಲೂ ಕೆಲವು ಆತ್ಮಹತ್ಯೆಗಳಾಯಿತು ಹುಡುಗರದ್ದು. ಅವರೆಲ್ಲ IPL ಬೆಟ್ಟಿಂಗಲ್ಲಿ ಜೀವ ತಗೊಂಡು. ಇದಕ್ಕೆ ಕಾರಣ ಏನು ಅನ್ನೋದನ್ನು ನಾವು ನೋಡಿದರೆ, ಇದು ದಿಢೀರ್ ಆನ್ಲೈನ್ ಲೋನ್, ಜಂಗ್ಲಿ ರಮ್ಮಿ ಅಂತ ಆನ್ಲೈನ್ ಜುಗಾರಿ ಮಾದಕ ವಸ್ತುಗಳಿಗಿಂತ ಅಪಾಯಕಾರಿ. ಇವತ್ತು ಮುಗ್ಧ ಜನರು ಜೀವ ಕಳ್ಕೊಳ್ತಾರೆ. ಇದಕ್ಕೆ ಕಾರಣ ಲೋನ್ ಶಾರ್ಕ್ಗಳ ಹಣದಾಸೆ ಅಂತ. ಇವರಿಂದಾಗಿಯೇ, ಇವರಿಗಾಗಿಯೇ ದೇಶದ ಕಾನೂನುಗಳು ತಿದ್ದುಪಡಿ ಮಾಡಲಾಗಿದೆ. RBI ಅನುಮೋದನೆ ಕೊಟ್ಟಿದೆ. ಪ್ರಾರಂಭದಲ್ಲಿ ಚೀನಾ ದೇಶದ ಲೋನ್ ಶಾರ್ಕ್ ಕಂಪನಿಗಳು ಇದ್ದವು. ಈಗ ಆ ಜಾಗದಲ್ಲಿ ನಮ್ಮ ದೇಶದ ಅಂಡರ್ವರ್ಲ್ಡ್ಗಳ ಉದ್ಯಮಿಗಳು ಹಿಡಿತ ಸಾಧಿಸಿ. ಲೋನ್ ಶಾರ್ಕ್ಗಳಂದರೆ ಮೀಟ್ರ್ ಬಡ್ಡಿ ಮೀರಿಸುವಂಥ ಸಾಲ ನೀಡ್ತಾರೆ, ಸುಲಭವಾಗಿ ಸಾಲ ಕೊಡ್ತಾರೆ. ಆ ನಂತರ ನೀಡಿದ ಸಾಲಕ್ಕೆ ನೂರಾರು ಪಟ್ಟು ವಸೂಲು ಮಾಡ್ತಾರೆ. ಅದಕ್ಕೆ ಲೋನ್ ಆ್ಯಪ್ಗಳಿದೆ. ಇವು ಲೋನ್ ಶಾರ್ಕ್ಗಳಂತ. ಇವರ ಉದ್ಯಮಕ್ಕೆ, ಪ್ರಚಾರಕ್ಕೆ ಇವರು ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡ್ತಾರೆ. ಸಿನಿಮಾ ನಟ ನಟಿಯರನ್ನು ಬಳಸ್ಕೊತಾರೆ, ಜೊತೆಗೆ ರೂಪದರ್ಶಿಗಳಾಗಿ ಕ್ರೀಡಾಪಟುಗಳನ್ನು ಬಳಸ್ಕೊತಾರೆ. ಇದನ್ನು ಸಾಮಾಜಿಕ ಜಾಲತಾಣದಲ್ಲಿ, TV ಜಾಹೀರಾತುಗಳನ್ನು ಪತ್ರಿಕೆಗಳಿಗೆ ಸುರಿತಾರೆ. ಅದು ನೋಡಿದ ತಕ್ಷಣ ಆಕರ್ಷಣೆ ಆಗಲೇಬೇಕು ನಾವು. 5 ನಿಮಿಷದಲ್ಲಿ ನಿಮಗೆ ಲೋನ್ ಕೊಡ್ತೀನಿ, ನೀವು KYC first app download ಮಾಡ್ಕೊಳ್ಳಿ, KYC upload ಮಾಡಿ, ನಿಮ್ಮ ಅಕೌಂಟಿಗೆ ದುಡ್ಡು ಬರುತ್ತೆ. ಸತ್ಯ, ಅದು ಬರೋದು ಹೌದು. ಇವತ್ತಿನ ವ್ಯವಸ್ಥೆ ಹಾಗಿದೆ. ನಾವೆಲ್ಲ ಅವರ ಕಂಡೀಷನ್ಗಳಿಗೆ ಒಪ್ಕೊಬಿಡ್ತೀವಿ. ಆದರೆ ನಿಮ್ಮ ಕೈ ಎಲ್ಲದಕ್ಕೊಂದು ಸ್ಮಾರ್ಟ್ ಫೋನ್ ಇರಬೇಕಷ್ಟೆ. ಇವತ್ತು ಮಕ್ಕಳು 5-6ನೇ ಕ್ಲಾಸಿಗೆ ಹೋಗ್ತಾನೆ ಅಪ್ಪ ಅಮ್ಮದಿರು ಮಕ್ಕಳಿಗೆ ಫೋನ್ ಕೊಡ್ಸೋ ಕೈಯಾಲಿಯಲ್ಲಿದ್ದಾರೆ. ಹಾಗಾಗಿ ಅದರ ಬಳಕೆ ಕೂಡ ಅವರೆಲ್ಲರಿಗೂ ಗೊತ್ತು. ಹಾಗಾಗಿ ಅವರು ಅವರನ್ನೇ ಗುರಿಯಾಗಿಸ್ಕೊಂಡು ಈ ಜಾಹೀರಾತುಗಳನ್ನು ಕೊಡ್ತಾರೆ, ಹಣ ತಕ್ಷಣ ಕೊಡ್ತಾರೆ. ಎಂಥ ಮುಗ್ಧ ಮಕ್ಕಳು ಕೂಡ ಗೊತ್ತಿಲ್ಲದೆ ಅವರ ಅಕೌಂಟಿಗೆ ಲೋನ್ ತಗೊಂಡಿರ್ತಾರೆ. ಇದು ಈ ಹಣ ಪಡೆದಂಥ ಮಕ್ಕಳಿಗೆ ಆ ಹಣಕ್ಕೆ ಮತ್ತು ವಾಪಸ್ಸು ನೀವು ಮರುಪಾವತಿ ಮಾಡಬೇಕು, ಬಡ್ಡಿ ಕಟ್ಟಬೇಕು. ಹೇಗೆ? ಅಲ್ಲಿ ಇನ್ನೊಂದು ಜಾಹೀರಾತಿದೆಯಲ್ಲ ಪಕ್ಕದಲ್ಲೇ, Junglee rummy, roulette, IPL betting ನೂರಾರು. ಅದು ಕೂಡ ನಿಮಗೆ ತಕ್ಷಣದಲ್ಲಿ ನಿಮಗೆ ಗೆಲ್ಲಿಸ್ಕೊಡುತ್ತೆ. 1,000 ರೂಪಾಯಿ ಕಟ್ಟರೆ 5,000 10,000 ಲಾಭನೂ ಬರುತ್ತೆ. ಆಮೇಲೆ ಪಡೆದಿದ್ದೆಲ್ಲದು ಕಳ್ಕೊಳ್ತೀರ. ಆಮೇಲೆ ಮುಂದಿನ ಹಂತ ನೀವು ರೀಪೇಮೆಂಟ್ ಮಾಡಬೇಕು. ಆವಾಗಲೇ ಸ್ಟಾರ್ಟ್ ಆಗೋದು ಇವೆಲ್ಲ. ರೀಪೇಮೆಂಟ್ ನೀವು ಮಾಡ್ತೀರಾ, ಹೇಗೋ ಸಾಲ ಮಾಡಿದರು, ಏನೋ ಮಾಡಿದರು, ಹುಡುಗರು ಸುಳ್ಳು ಹೇಳಿದ್ನೋ ಸತ್ಯ ಹೇಳಿದ್ನೋ ಕಳ್ತನ ಮಾಡಿದ್ನೋ ತಗೊಂಡು ಸಾಲನ ಪಾವತಿ ಮಾಡ್ತಾರೆ. ಮಾಡಿದ ನಂತರನೇ ಅಲ್ಲಿಂದ ಟಾರ್ಚರ್ ಸ್ಟಾರ್ಟ್ ಆಗುತ್ತೆ. ನೀವು ಸಾಲ ಕಟ್ಟಿಲ್ಲ, ಸಾಲ ಕಟ್ಟಿಲ್ಲ ಅಂತ ಮೆಸೇಜ್ ಬರುತ್ತೆ. ಯಾರೋ ಫೋನ್ಗಳಲ್ಲಿ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಕಟ್ಟಿದ್ದೀನಿ ಮಾಡಿದ್ದೀನಿ ಅಂದರೆ ಇಲ್ಲ, ನಿಂದಿಷ್ಟು ತೋರಿಸ್ತಾ ಇದೆ, ಬಾಕಿ ಇದೆ, ಕಟ್ಟಲೇಬೇಕು. ಇಲ್ಲ ಕಟ್ಟಾಗಿದೆ, ಇಲ್ಲ ಕಟ್ಟಲೇಬೇಕು. ಅಕಸ್ಮಾತ್ ನೀವು ಅದನ್ನು ಕಟ್ಟಿದ್ರಿ ಅಂತ ತಿಳ್ಕೊಳ್ಳಿ, ಮತ್ತು 4 ದಿವಸದ ಮೇಲೆ ಮತ್ತೆ ಇನ್ನೊಂದು ದನಿ ಬರುತ್ತೆ ನಿಮಗೆ, ನಿಮ್ಮ ಸಾಲದ ಬಾಕಿ 10,000 ತೊಗೊಂಡಿದ್ಯಾ, ಅದು 40,000 ಆಗಿದೆ. ಇಲ್ಲ ನಾನು ಕಟ್ಟಿದ್ದೀನಿ, 2,000 ಕಟ್ಟಿದ್ದೀನಿ, ಇಲ್ಲ ನಮಗೆ ಬಂದಿಲ್ಲ. ಛೇ, ಇದು ಏನಿದು, ಯಾಕಿದು ಅಂದಾಗ ನಂತರದ ಹಂತ ನೀವು KYC upload ಮಾಡಿದ್ರಿಂದ ನಿಮ್ಮ ತಂದೆ ತಾಯಿ ಅಕ್ಕ ತಂಗಿ ನಿಮ್ಮ ಅಂದು ಬಂದು ಎಲ್ಲರದ್ದು ಮಾಹಿತಿ ಅದರಲ್ಲಿರುತ್ತೆ. ಅವರಿಗೆಲ್ಲ ಮೆಸೇಜ್ ಕಳ್ಸೋಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಸಾಲ ತಗೊಂಡ ಮುಗ್ಧ ಬಾಲಕನಿಗೆ, ವಿದ್ಯಾರ್ಥಿಗೆ ಭಯ ಪ್ರಾರಂಭ ಆಗುತ್ತೆ. ನನ್ನ ಅಪ್ಪ ಅಮ್ಮನಿಗೆ ಹೆಂಗೆ ಮುಖ ತೋರಿಸ್ಲಿ, ಅವ್ರ ಆರ್ಥಿಕ ಪರಿಸ್ಥಿತಿ ಕಷ್ಟ ಇದೆ, ಅದರಲ್ಲಿ ಈ ರೀತಿ ಆಯ್ತಲ್ಲ, ಹೇಗಾಯ್ತಿದು ಅಂತ. ನಂತರ ಬೆದರಿಕೆ ಮೆಸೇಜ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಂತರ ನಿಮಗೆ ಅಶ್ಲೀಲ ಮೆಸೇಜ್ಗಳು ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಹೆಣ್ಮಕ್ಳಿಗೆ ಏನೇನೋ ಸಂಬಂಧ ಇಟ್ಟು ಅಶ್ಲೀಲ ಮೆಸೇಜ್ಗಳನ್ನ ಕಳಿಸ್ದ ಅವ್ನು ನೇರವಾಗಿ ಹೇಳ್ತಾನೆ, ನಾನು ಹಿಂಗೆ ಕಳಿಸ್ತಾ ಇದ್ದೀನಿ, ಹಿಂಗೆ ಮಾಡ್ತೀನಿ, ನೋಡು ನಿನಗೇನು ಮಾಡ್ತೀನಿ ಅಂತ ಪ್ರಾರಂಭ ಮಾಡ್ತಾನೆ. ನಂತರದಂತಾಗಿ ಥರ್ಡ್ ಪಾರ್ಟಿಯಿಂದ ಸಾಲ ವಸೂಲಿ ಮಾಡೋಕ್ಕೆ ಮನೆ ಬಾಗಿಲಿಗೆ ಬಾಡಿಗೆ ವಸೂಲಿದಾರರನ್ನು ಕಳಿಸ್ತಾರೆ. ಅವರು ಆವಾಜ್ ಹಾಕೋದು ಅಕ್ಕಪಕ್ಕದ ಜನರ ಎದುರುಗಡೆ ಇವರು ಬೆತ್ತಲಾಗಬೇಕು, ಆ ರೀತಿ ಆಗುತ್ತೆ. ಇವರು ಕೆಲವು ಕುಟುಂಬಗಳು ಮರ್ಯಾದೆಗಂಜಿ ತಮ್ಮ ಬಂಗಾರನೋ ಇನ್ನೊಂದು ಅಡಮಾನ ಮಾಡಿನೋ ಮಾರಾಟ ಮಾಡಿನೋ ಮಕ್ಕಳು ಮಾಡಿದ ತಪ್ಪಿಗೆ ಸಾಲ ಮರುಪಾವತಿ ಮಾಡ್ತಾರೆ. ಇನ್ನು ಕೆಲವು ಮಕ್ಕಳು ಇದ್ಯಾವುದನ್ನು ಹೇಳಲ್ಲ, ಮನಸ್ಸಿನಲ್ಲೇ ಮುಡಿಗೆ ತಿಂತಾರೆ, ಅಲ್ಲೇ ಯೋಚನೆ ಮಾಡ್ತಾರೆ, ನಿದ್ರೆ ಮಾಡಲ್ಲ, ಮಾನಸಿಕವಾಗಿ ಡಿಸ್ಟರ್ಬ್ ಆಗ್ತಾರೆ. ಅಂಥವರು ಆತ್ಮಹತ್ಯೆ ನಿರ್ಧಾರ ತಗೊಂಡು ಅದೇ ಸುಸೈಡ್ ಅಟೆಂಪ್ಟಿಗೆ ಜಂಪ್ ಮಾಡ್ತಾರೆ. ಇದು ಇವತ್ತಿನ ಸ್ಮಾರ್ಟ್ಫೋನಿನ ಯುಗದಲ್ಲಿ ಯುವ ಜನತೆಗೆ ಅಂಟ್ಕೊಂಡಿರುವಂಥ ದೊಡ್ಡ ಜಾಡ್ಯ. ಎಸ್.ಎಂ. ಕೃಷ್ಣ ಇದ್ದಾಗ, ಮುಖ್ಯಮಂತ್ರಿ ಇದ್ದಾಗ ಸಿಂಗಲ್ ನಂಬರು ಫ್ಲೇವಿನ್ ಲಾಟ್ರಿಗಳಿತ್ತು. ಆವಾಗ ಸಿದ್ಧಗಂಗಾ ಮಠದ ಶತಾಯುಷಿ ಸ್ವಾಮಿಗಳು ಅದ್ರ ವಿರುದ್ಧ ಧ್ವನಿ ಎತ್ತಿದ್ರು. ನಂತರ ಸರ್ಕಾರ ಅದಕ್ಕೆ ಮಣಿತು. ಆದರೆ ಇವತ್ತೇ ಅಂತಹ ಸಮಾಜದ ಕಾಳಜಿ ಇರುವಂಥ ಯಾರೂ ಕಾಣ್ತಿಲ್ಲ. ಎಲ್ಲರೂ ಒಂದೊಂದು ಪಕ್ಷಗಳಿಗೆ ಸೇರಿಕೊಂಡು ಆ ಪಕ್ಷಗಳ ಕಾರ್ಯಕರ್ತರ ರೀತಿ ಅಂತ ಆಗ್ಬಿಟ್ಟಿದ್ದಾರೆ. ಹಾಗಾಗಿ ಯಾರಿಗೂ ಸಮಾಜದ ಅಂಕುಡೊಂಕುದಿಂದ ಅಂತ ಉತ್ಸಾಹ ಇಲ್ಲ. ಆದರೆ ಇದನ್ನು ಹೇಗೆ ನಾವು ಪರಿಹಾರ ಮಾಡ್ಕೋಬೇಕಂತ ಹೇಳಿದರೆ ಬೇರೆ ಎಲ್ಲೂ ಇಲ್ಲ, ಇದು ಪೋಷಕರು ಮತ್ತು ಅದನ್ನು ಬಿಟ್ಟರೆ ನಮ್ಮ ಶಾಲಾ ಶಿಕ್ಷಕರು, ಅಧ್ಯಾಪಕರು ಪ್ರತಿದಿನ ನಿಮ್ಮ ಕ್ಲಾಸ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಮಕ್ಕಳಿಗೆ 2 ನಿಮಿಷದ ಒಂದು ಬೋಧನೆ ಮಾಡಿ. ಇವತ್ತಿನ ಸ್ಮಾರ್ಟ್ಫೋನಲ್ಲಿ ಅದು ಜ್ಞಾನಕೋಶ, ಜ್ಞಾನ ಭಂಡಾರ ಹೌದು, ಜೊತೆಗೆ ಅಲ್ಲೇನು ತಪ್ಪುಗಳಿದೆ ಅನ್ನೋದನ್ನು ಕೂಡ ಬಿಡಿಸಿ ಹೇಳಿ. ಇವತ್ತು ಲೋನ್ ಶಾರ್ಕ್ಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಿ, ಆನ್ಲೈನ್ ಗ್ಯಾಂಬ್ಲಿಂಗ್ ಇದೆಯಲ್ಲ, ಏನು ಅದನ್ನು ಸ್ಕಿಲ್ಡ್ ಗೇಮ್ಸ್ ಅಂತ ಸರ್ಕಾರ ಅನುಮತಿ ಕೊಟ್ಟಿದೆ, ಅದ್ರ ಬಗ್ಗೆಯೂ ಹೇಳಿ. ಅಕಸ್ಮಾತ್ ನೀವು ಯಾರು ಅದರಲ್ಲಿ ಸಿಲ್ಕೊಂಡಿದ್ರೆ ನಿಮ್ಮ ಏನು ಅಧ್ಯಾಪಕರ ಗಮನಕ್ಕೆ ತನ್ನಿ. ನಾವು ಸ್ಥಳೀಯ ಸಬ್ ಇನ್ಸ್ಪೆಕ್ಟ್ರು, ಪೊಲೀಸ್ ಇನ್ಸ್ಪೆಕ್ಟರ್ಗಳಿಗೆ ಮಾತಾಡಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅನ್ನೋದನ್ನು ಕೂಡ ತಿಳಿಸಿ, ಪೋಷಕರಿಗೆ ತಿಳಿಸ್ಲಿಕ್ಕೆ ಭಯ ಇರುವಂಥ ಮಕ್ಕಳು ಈ ರೀತಿಯ ದಿಢೀರ್ ಆತ್ಮಹತ್ಯೆ ನಿರ್ಧಾರದಿಂದ ಹೊರಬರಲಿಕ್ಕೆ ಸಾಧ್ಯ ಆಗುತ್ತೆ. ಇಂಥ ಕೌನ್ಸಿಲಿಂಗನ್ನು ಶಾಲಾ ಶಿಕ್ಷಕರೇ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ದಯಮಾಡಿ ಗಮನಿಸಿ. ಇದಿಷ್ಟು ನನ್ನ ಇವತ್ತಿನ ಮಾರ್ನಿಂಗ್ ಬೈಟ್ಸ್ ವಿಚಾರ. ನಮಸ್ಕಾರ.